ಚಿಲುಮೆ ರವಿಕುಮಾರ್.
ಚಿಲುಮೆ ರವಿಕುಮಾರ್ ಸಕುಟುಂಬಾನ.
ಕುಟುಂಬ. ಚಿಲುಮೆ ಸಂಸ್ಥೆಯ ಸ್ವಯಂ ಸೇವಕರು.
ರಮಣ ಗೋವಿಂದ.
ಗೋವಿಂದ. ಎಲ್ರಿಗೂ ನಮಸ್ಕಾರ. ಚಿಲುಮೆ ರವಿಕುಮಾರ್ ಫೌಂಡೇಶನ್ ಇಂದ ಪ್ರತಿ ಗುರುವಾರ ಏನು ಒಂದು ಹೃದಯ ರಕ್ಷಕ, ಜೀವರಕ್ಷಕ, ಆರೋಗ್ಯವರ್ಧಕ, ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಕಾರ್ಯಕ್ರಮವನ್ನ ಏನು ರಾಜಾಜಿನಗರದ ವಿವಿಧ ಹಲವಾರು ಉದ್ಯಾನವನ, ಹೋಟೆಲ್, ದೇವಸ್ಥಾನ ಮುಂಭಾಗಗಳಲ್ಲಿ ಉದ್ದೇಶದಿಂದ ಪ್ರತಿ ಗುರುವಾರ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಂತ ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಈ ಒಂದು ಕಾಮಾಕ್ಷಿ ಪಾಳ್ಯದಿಂದ ಬಂದಿರುವಂತಹ ಏನು ರಾಜಕೀಯ ಪ್ರತಿನಿಧಿಗಳು, ಸಾರ್ವಜನಿಕರು ಹಾಗೂ ಪ್ರತಿಯೊಬ್ಬರಿಗೂ ನಮ್ಮ ಸಂಸ್ಥೆ ವತಿಯಿಂದ ಸುಸ್ವಾಗತವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ಗುರುವಾರ ಆರೋಗ್ಯದ ದೃಷ್ಟಿಯಿಂದ, ದೇವರು ಯಾರಿಗಾದ್ರೂ ಆರೋಗ್ಯ ಕೊಡ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಏನು ಹಿಂದಿನ ಕಾಲದಲ್ಲಿ ಮನೆಗಳಲ್ಲೇ ಔಷಧವನ್ನ ಯಾವ ರೀತಿ ತಯಾರು ಮಾಡ್ಕೊಂತಿದ್ರು, ಇದು ಎಲ್ಲೋ ಒಂದು ವ್ಯಾಪಾರಕ್ಕಿಲ್ಲ, ಬ್ರಾಂಡ್ಗೋಸ್ಕರ ಮಾಡ್ತಾ ಇಲ್ಲ, ಒಂದು ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ. ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ಅನ್ನೋ ಒಂದು ಮಹಾಮಾರಿ ಬಂದಂತ ಸಂದರ್ಭದಲ್ಲಿ ಎಲ್ರಿಗೂ ಒಂದು ಆರೋಗ್ಯ ಕೊಡ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಅವ್ರವ್ರ ಮನೆಗಳಲ್ಲೇ ತಯಾರು ಮಾಡ್ಕೋಬಹುದು. ಇದು ಎಲ್ಲೂ ಆನ್ಲೈನ್ ಅಲ್ಲಿ ಅಥವಾ ವ್ಯಾಪಾರ ಒಂದು ಉದ್ದೇಶದಲ್ಲಿ ಅಥವಾ ದುಡ್ಡಿಗಾಗಿ ಮಾರಾಟ ಮಾಡ್ತಿಲ್ಲ. ತಮ್ಮ ಮನೆಗಳಲ್ಲೇ ಈ ಒಂದು ಏನು ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂತ ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜದಿಂದ ಮಾಡಿರುವಂತ ಒಂದು ಈ ಒಂದು ಲಡ್ಡುವನ್ನ ತಿನ್ನೋದ್ರಿಂದ ತಮ್ಮ ಸರ್ವ ರೋಗಗಳನ್ನು, ದೇಹದಲ್ಲಿನ ಸರ್ವ ರೋಗಗಳನ್ನು ನಿವಾರಿಸುವಂತ ಒಂದು ಗುಣ ಬೆಳೀಲಿ, ಹಾಗಾಗಿ ಯಾವ್ದಾದ್ರು ಒಂದು ಜೀವ ಉಳಿಲಿ ಅನ್ನೋ ಒಂದು ಆಶಯದಿಂದ ನಮ್ಮ ಸಂಸ್ಥೆ ಮತ್ತೆ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ನಮ್ಮ ಸಂಸ್ಥೆಯಲ್ಲಿ ಹಿರಿಯ ಪೋಷಕರ ಪಾತ್ರದಲ್ಲಿ ಹಲವಾರು ನಮ್ಮ ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು. ಈ ಅಕ್ಕಪಕ್ಕದ ಎಲ್ಲಾ ಸಾರ್ವಜನಿಕರು ಸಹ ಈ ಒಂದು ಜಾಗೃತಿ, ನಮ್ಮ ಆಹಾರದಲ್ಲಿ ನಾವೆಲ್ಲರೂ ಜಾಗೃತಿ ಮೂಡಿಸೋಣ ಅನ್ನೋ ಒಂದು ವಿಚಾರವನ್ನ ದಯಮಾಡಿ ಎಲ್ರೂ ಒಂದು ಯಾವ್ದಾದ್ರು ಒಂದು ಜೀವ ಉಳಿಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಹಾಗಾಗಿ ಎಲ್ಲರೂ ಸಹ ಸಹಕಾರ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.